ಕೇಂದ್ರ ಸರ್ಕಾರ ಜಾರಿಗೆ ತರಲು ಹೊರಟಿರುವ ವಕ್ಫ್ ಕಾನೂನು ತಿದ್ದುಪಡಿ ವಿಧೇಯಕವನ್ನು ವಿರೋಧಿಸುತ್ತಿದ್ದೇವೆ. ವಿರೋಧಿಸ್ತೀರಾ? ಕೇಂದ್ರ ಸರ್ಕಾರ ಜಾರಿಗೆ ತರಲು ಹೊರಟಿರುವ ವಕ್ಫ್ ಕಾನೂನು ತಿದ್ದುಪಡಿ ವಿಧೇಯಕವನ್ನು ವಿರೋಧಿಸುತ್ತಿದ್ದೇವೆ. ಈ ಕುರಿತಾಗಿ ಇದು ಮೊದಲ ಮೌನ ಮನವಿ. ಒಂದು ವೇಳೆ ಇದು ಚಾಲೆಂಜ್, ಒಂದು ವೇಳೆ ಬಿಲ್ ಪಾಸ್ ಮಾಡಿ ಬಿಲ್ ಪಾಸ್ ಮಾಡಿದ್ದಲ್ಲಿ ಯಾವುದೇ ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ. ಈ ಕೂಡಲೇ ಬಿಲ್ ಅನ್ನು ತಡೆಯಬೇಕೆಂದು ಮನವಿ ಸಲ್ಲಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ತಹಸೀಲ್ದಾರ್ ಇಲ್ಕಲ್ರವರಿಗೆ ಈ ಮನವಿ ಪತ್ರವನ್ನು ಸರ್ವ ಮುಸ್ಲಿಂ ಬಾಂಧವರ ಪರವಾಗಿ. ನೋಡಿ, ಭಾಷಣ ಮಾಡಂಗಿಲ್ಲ. ಸ್ವತಂತ್ರಕ್ಕಾಗಿ ಈ ದೇಶಕ್ಕೆ ಸ್ವತಂತ್ರ ಕೊಡುವಾಗ ಉಲ್ಮಾಯದೀನ್ ಹೆಂಗಿದ್ರು, ಇದೇ ಒಂದು ಉದಾಹರಣೆ, ಇದೇ ಒಂದು ಉದಾಹರಣೆ ತಿಳ್ಕೊಬೇಕೆಲ್ಲರೂ. ಏನಾಗತ್ತಲ್ಲ ಈಗ ಸ್ವತಂತ್ರಕ್ಕಾಗಿ ಹಿಂಗೆ ಐತೆ. ಅಲ್ಲಾನು ಇನ್ನೂ ಹೆಚ್ಚು ಶಕ್ತಿ ನಮಗೆ ಕೊಳ್ಳಿ ಅಂತೇಳಿ ಅಲ್ಲ ಅಲ್ಲಲ್ಲಿ ಮಾಡಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇವೆ. ಧನ್ಯವಾದಗಳು.
अल्लाह हम सब मिलकर इसका रद्द करेंगे, इसका रद्द करेंगे, इसका इनकार करेंगे और इसको कभी भी कामयाब होने नहीं देंगे। ये जितनी भी कोशिश करें, जितना भी आजमाए, जितना भी हमारा इम्तिहान ले, हम सौ फीसद इसमें निखरेंगे, सौ फीसद इसके अंदर उभरेंगे और सौ फीसद अपनी हिम्मत, बहादुरी और दिलेरी को हुकूमत के दायरे में रहते हुए इंशाअल्लाह ललकारेंगे, ललकारेंगे इंशाअल्लाह। तुम जितने चाहे तीर आजमाओ, हम अपनी जिगर आजमाते चले जाएंगे इंशाअल्लाह। बस नहीं, आखिर में फिर से अंजुमन के सिर्फ एक इशारा और एक लेटर पर माशाअल्लाह यहाँ तक आए हैं, तो फिर यह फिर उम्मीद की जा सकती है कि जब भी आवाज लगेगी इंशाअल्लाह सड़कों को जाम करने के लिए या रास्ते ब्लॉक करने के लिए या जंतर मंतर को पहुंचने के लिए, तो इंशाअल्लाह उसके लिए भी हम तैयार हैं।
ಅಲ್ಹಮ್ದುಲಿಲ್ಲಾಹಿ ಕಫಾ ವಸಲಾಮುನ್ ಅಲಾ ಇಬಾದಿಹಿ ಅಲ್ಲಝೀನ ಇಸ್ತಫಾ. ಅಲ್ಪಸಂಖ್ಯಾತರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ವಕ್ಫ್ ವಿರೋಧಿ ನಿಲುವಿಗೆ ಕೇಂದ್ರ ಸರ್ಕಾರದ ನೀತಿಗೆ ಕೇಂದ್ರ ಸರ್ಕಾರಕ್ಕೆ ಅಲ್ಪಸಂಖ್ಯಾತರ ವಿರೋಧಿ ಸರ್ಕಾರಕ್ಕೆ. ಸನ್ಮಾನ್ಯರೇ, ನಾವು ಪ್ರಥಮವಾಗಿ.
ಬಹಳಷ್ಟು ಸುಸ್ಪಷ್ಟವಾಗಿ ವಿಚಾರವನ್ನು ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ನಮ್ಮ ಯುವಕರಿಗೆ ಯುವಕರಿಗೆ ಗೊತ್ತಿಲ್ಲ ವಕ್ಫ್ ಎಂದರೆ ಏನು. ವಕ್ಫ್ ಎಂದರೆ ಯಾವುದೇ ಸರ್ಕಾರ ಕೊಟ್ಟಂತ ಜಾಗೆ ಅಲ್ಲ, ನಮ್ಮ ತಾತ ಮುತ್ತಾತನವರು ಕೊಟ್ಟಂತ ಜಾಗೆ ಒಂದು. ತದನಂತರ ಈ ದೇಶದಲ್ಲಿ ಮೂರು ಸಾರಿ ಕಮಿಷನ್ ಅಪಾಯಿಂಟ್ ಮಾಡಲಾಯಿತು. ಕಮಿಷನ್ ಅಪಾಯಿಂಟ್ಮೆಂಟ್ ಅಂದ್ರೆ ಕಮಿಷನ್ ಡ್ಯೂಟಿ ಏನು? ಅವ್ರು ಡ್ರೋನ್ ಕ್ಯಾಮ್ರಾ ಕೊಡೋದು ಅಥವಾ ಅಧಿಕಾರಿಗಳನ್ನ ಅಡ್ಡಾಡಿಸೋದು. ಎಲ್ಲ ಗುಮ್ಮಟಿದೆಯೋ, ಎಲ್ಲ ಮಿನಾರಿದೆಯೋ, ಎಲ್ಲ ಕಬರ್ಗಳದಾವು, ಅವು ಎಲ್ಲವೂ ತಮ್ಮಷ್ಟಕ್ಕೆ ತಾವೇ ವಕ್ಫ್ ಆಸ್ತಿಗಳು ಅಂತ ಟೀಕಾ ಮಾಡ್ಕೊಂಡ್ಬಿಟ್ರು. ಕೇಳಿ ಯುವಕರೇ, ಕೆಲವೊಂದು ಆಸ್ತಿಗಳು ನಾವು ಕೊಟ್ಟಿದ್ದೇವೆ ವಾಲಂಟಿಯರ್ಲಿ. ಈ ನಮ್ಮ ಹಜರತ್ ಸೈಯದ್ ಶಾ ಮುಖ್ಯ ಖಾದ್ರಿ ದರ್ಗಾದ ಹದಿನಾರು ಎಕರೆ ಜಮೀನಿದೆ, ಅದನ್ನ ಖುಷಿ ನಬಿ ಸಾಹೇಬ್ ವಕ್ಫ್ ಮಾಡಿದರು. ನಮ್ಮ ಊರಲ್ಲಿ ಕೆಲವು ಜನರು ಹೇಳ್ತಾರೆ, ಈ ಕಮಿಟಿಯಲ್ಲಿ ಹಿಂದೂಗಳಿದ್ರು, ಈಗ ಅಲ್ಲಿ ಹೋದ ಹಿಂದೂಗಳು. ಭಾರತ ದೇಶದಲ್ಲಿ ಒಂದು ಹಿಂದೂ ಎನ್ವೈರ್ಮೆಂಟ್ ಲಾ ಅಂತ ಮಾಡಿದ್ರು. ತಹಶೀಲ್ದಾರ್ ಗಮನ ಕೇಳ್ತಾ ಇದ್ದೀನಿ ನಾನು. ಹಿಂದೂ ಎನ್ವೈರ್ಮೆಂಟ್ ಲಾದಲ್ಲಿ ಮುಸ್ಲಿಮರು ಹೋಗೋದಿಲ್ಲ. ಸಿಖ್ ಎನ್ವೈರ್ಮೆಂಟ್ ಲಾ ಮಾಡಿದ್ರು, ಅದರಲ್ಲಿ ಮುಸ್ಲಿಮರು ಹೋಗುವುದಿಲ್ಲ. ಈಸಾಯಿ ಎನ್ವೈರ್ಮೆಂಟ್ ಲಾ ಮಾಡಿದ್ರು, ಅದರಲ್ಲಿ ಮುಸ್ಲಿಮರು ಹೋಗುವುದಿಲ್ಲ. ವಕ್ಫಲ್ಲಿ ಎಲ್ಲರೂ ಬರ್ಲಿಕ್ಕೆ ಇವ್ರು ಯಾರು? ಯಾರು? ಯುವಕರಿಗೆ ಗೊತ್ತಾಗಬೇಕು, ನಮ್ಮ ಆಸ್ತಿಯಲ್ಲಿ ನೀವು ಏನ್ ಕಾರ್ಬಾರ್ ನಿಮ್ದು, ಏನ್ ಕಾರ್ಬಾರ್ ನಿಮ್ದು? ನೀವು ತುಂಬ ಯುವಕರು ಯುವಕರು ಗೊತ್ತು ಮಾಡ್ಕೊತಾ ಇಲ್ಲ. ಕೇಳಿ ಯುವಕರೇ, ಏನಾಗ್ತಾ ಇದೆ? ಇದು ವಕ್ಫ್ ತಿದ್ದುಪಡಿ ಆದರೆ ಒಂದೇ ಒಂದು ಉದಾಹರಣೆ ಸಾಕು. ಇಳಕಲ್ ನಗರದ ಹದಿನೈದು ಸೈಯದ್ ಮುಖ್ಯ ದರ್ಗಾ ಸಾಕು ನಮ್ಮನ್ನೇ ಹಂಗಾಗುತ್ತೆ, ಮತ್ತೇನಿಲ್ಲ. ದರ್ಗಾ ಹೆಂಗಾಗ್ತದ? ಮೂವತ್ತು ಲಕ್ಷ ರೂಪಾಯಿ ಹಾಳಾಗಿ ಹೋದು. ದರ್ಗಾ ರೊಕ್ಕ ಮೂವತ್ತು ಲಕ್ಷ ಹಾಳಾಗಿ ಹೋದು. ಯಾರು ಕೇಳಿದ್ರು? ಕೇಳಿ ಯಾರು ಕೊಟ್ರು? ಸೇಮ್ ವಕ್ಫ್ ಆಕ್ಟ್ ಬಂದರೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿ ಅಡ್ಮಿಷನ್ ಆಗಿ ಕೂಡ್ತಾನೆ. ನಮ್ಮ ಮಸ್ಜಿದ್ಗಳಲ್ಲಿ ಇರುವಂತ ಯಾವ್ಯಾವ ಅರ್ಜಿ ಕೊಟ್ಟರೆ ಅದನ್ನು ವಿಚಾರಣೆ ಮಾಡಿ ಅದನ್ನ ಅದರ ಅಡ್ಮಿಷನ್ ಆಗಿ ಜಿಲ್ಲಾಧಿಕಾರಿ ಕೊಡ್ತಾನೆ. ನಿಮ್ಗೆಲ್ಲರೂ ಗೊತ್ತಿಲ್ಲ ಗೆಳೆಯರೇ, ನಿಮ್ಮೆಲ್ಲರೂ ಚಿಂತನೆ ಇಲ್ಲ ಗೆಳೆಯರೇ. ದಾವಣಗೆರೆ ಸ್ವಾಮಿದಲ್ಲಿ ದರ್ಗಾದ ಅಡ್ಮಿಷನ್ ಯಾರು? ತಹಸೀಲ್ದಾರ್. ನಮ್ಮ ತಾಳಿಕೋಟೆ ಅಂಜುಮನ್ ಅಡ್ಮಿಷನ್ ಯಾರು? ತಹಸೀಲ್ದಾರ್. ನಮ್ಮ ಮುದ್ದೇಬಿಹಾಳದ ಅಂಜುಮನ್ ಅಡ್ಮಿಷನ್ ಯಾರು? ತಹಸೀಲ್ದಾರ್. ನಮ್ಮ ಬಿಜಾಪುರ ಹಾಸಿಂ ದರ್ಗಾದ ಅಡ್ಮಿಷನ್ ಯಾರು? ತಹಸೀಲ್ದಾರ್. ಮತ್ತೆ ನಮ್ದು ನಿಮ್ದು ಏನು ಕೆಲಸ ಇಲ್ಲಿ? ನಮ್ದು ನಿಮ್ದು ಏನ್ ಕೆಲಸ? ಇವತ್ತು ನಮ್ಮ ಕಾಯಿ ಸಾಹೇಬ್ ಬಹಳ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ತೆಗೆದುಕೊಂಡ ನಿರ್ಣಯಕ್ಕೆ ವಿರೋಧ ವ್ಯಕ್ತಪಡಿಸಿದೆ. ನಾವು
ವಕ್ಫ್ ಆಸ್ತಿ ಸಂಬಂಧಿಸಿದಾಗಿ ಏನು ಮನವಿಯನ್ನು ಕೊಟ್ಟಿದ್ದೀರಿ. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸುವಂತ ಅಥವಾ ಸರ್ಕಾರಕ್ಕೆ ತಲುಪಿಸುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು.